ನಮಸ್ಕಾರ ಸ್ನೇಹಿತರೆ, ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಮುಖ್ಯ ದ್ವಾರ ಯಾವ ಬಣ್ಣದಿಂದ ಕೂಡಿರುತ್ತದೋ ಅದರಂತೆಯೇ ಶಾಂತಿ ಮತ್ತು ಸಮೃದ್ಧಿ ಹಾಗೂ ಅಭಿವೃದ್ಧಿಗೆ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಹಾಗಾದರೆ ಯಾವ ದಿಕ್ಕಿನ ಬಾಗಿಲಿಗೆ ಯಾವ ಬಣ್ಣ ಸೂಕ್ತ ಅನ್ನೋದನ್ನ ಈಗಲೇ ತಿಳ್ಕೊಳ್ಳಿ. ಮನೆಯ ಮುಖ್ಯ ದ್ವಾರ ಮನೆಗೆ ಧನಾತ್ಮಕ ಶಕ್ತಿ ಹರಿದು ಬರುವಂತೆ ಮಾಡುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ನೆಮ್ಮದಿ ಹಾಗೂ ಸಮೃದ್ಧಿ ನೆಲೆಸಿರಬೇಕೆಂದರೆ ಬಾಗಿಲ ಬಣ್ಣವು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಮನೆಯ ಮುಂಬಾಗಿಲು ಯಾವ ದಿಕ್ಕಿನಲ್ಲಿದೆ ಎಂಬುದನ್ನು ಅರಿತು ಅದರ ಬಣ್ಣವನ್ನು ಇಂದೇ ಬದಲಾಯಿಸಿ. ಮನೆಯ ಮುಂಬಾಗಿಲು ಪೂರ್ವಾಭಿಮುಖವಾಗಿದ್ದರೆ ಬಿಳಿ, ತಿಳಿ ನೀಲಿ ಅಥವಾ ತಿಳಿ ಹಸಿರು ಬಣ್ಣಗಳು ಸೂಕ್ತ. ಈ ಬಣ್ಣಗಳು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತವೆ ಮತ್ತು ಅಭಿವೃದ್ಧಿಗೆ ಅವಕಾಶವನ್ನು ಹೆಚ್ಚಿಸುತ್ತವೆ. ಉತ್ತರಾಭಿಮುಖವಾಗಿ ಮನೆಯ ಮುಖ್ಯ ದ್ವಾರ ಇದ್ದರೆ ಮುಂಬಾಗಿಲಿಗೆ ನೀಲಿ, ಹಸಿರು ಅಥವಾ ತಿಳಿ ಕಂದು ಬಣ್ಣಗಳು ಪ್ರಯೋಜನ ನೀಡುತ್ತವೆ. ಈ ಬಣ್ಣಗಳು ಸಂಪತ್ತು ಮತ್ತು ಬೆಳವಣಿಗೆಗೆ ಸಹಾಯಕವಾಗಿವೆ. ಮುಂಬಾಗಿಲು ದಕ್ಷಿಣಾಭಿಮುಖವಾಗಿದ್ದರೆ ಕೆಂಪು, ಕಿತ್ತಳೆ ಅಥವಾ ಕಂದು ಬಣ್ಣಗಳು ಹೆಚ್ಚು ಸೂಕ್ತವಾಗಿದೆ. ಈ ಗಾಢವರ್ಣ ಯಶಸ್ಸು ಮತ್ತು ಕೀರ್ತಿಯನ್ನ ಆಕರ್ಷಣೆ ಮಾಡುತ್ತೆ. ಇನ್ನು ಪಶ್ಚಿಮ ದಿಕ್ಕಿಗೆ ಇರುವ ಬಾಗಿಲುಗಳಿಗೆ ಹಳದಿ, ಕ್ರೀಮ್ ಅಥವಾ ತಿಳಿ ಕಂದು ಬಣ್ಣಗಳು ಸೂಕ್ತವಾಗಿದೆ. ಇದು ಮನೆಯಲ್ಲಿ ಸಮತೋಲನ ಮತ್ತು ಸ್ಥಿರತೆಯನ್ನ ಕಾಪಾಡಿಕೊಳ್ಳುವುದಕ್ಕೆ ಸಹಾಯ ಮಾಡುತ್ತೆ.